Hi guys, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಯಾರಿಗೆ ಕುಚ್ಚು ಹಾಕೋದು, ಫಸ್ಟ್ ಆಫ್ ಆಲ್ ನಾನು baby ಕುಚ್ಚನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿಕೊಡ್ತಿದ್ದೇನೆ. ನಾನು ಅದಕ್ಕೆ ಏನೆಲ್ಲ ಐಟಮನ್ನೆಲ್ಲ ಹಿಡ್ಕೊಂಡಿದ್ದೇನೆ ಅದನ್ನೆಲ್ಲ ನಿಮಗೆ ತಿಳಿಸ್ತೇನೆ, ಏನೇನೆಲ್ಲ ಬೇಕು ಅನ್ನೋದನ್ನು ನಾನು ತಿಳಿಸ್ತೇನೆ. ಹಾಗೆ ಇವತ್ತು ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದರೆ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗ್ತದೆ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಇವಾಗ ನಾನು ಸಾರಿಯನ್ನು ತೆಗೆದುಕೊಂಡಿದ್ದೇನೆ. ಇದರ ಸಾರಿ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ. ನಾನು ಇದರದ್ದು ಸೈಡನ್ನು ನೋಡಿ, ಒಂದು ನೀವು ಬಿಡ್ಡಿಂಗ್ ಮಾಡಿಸಿದರೂ ಮಾಡಿಸ್ಬೋದು, ಇಲ್ಲ ಅಂತಂದರೆ ಈ ಥರ ಬದಿಯನ್ನು ಬಗ್ಗಿಸಿ ಹೊಲ್ಕೊಂಡ್ರೂ ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ, ಬಿಡ್ಡಿಂಗ್ ಮಾಡ್ಬೋದು, ಬಗ್ಗಿಸಿ ಹೊಲ್ಕೊಳ್ಬೋದು. ಇವಾಗ ನಾನು ಅದಕ್ಕೆ ಏನೇನು ಐಟಮ್ ಬೇಕು ಅಂತ ಹೇಳಿದರೆ, baby kuchu ಹಾಕೋದಾದರೆ ಒಂದು ಫ್ಯಾಬ್ರಿಕ್ ಗ್ಲೂವನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಇದು ಎಲ್ಲ ನಿಮಗೆ ಈ ಕುಚ್ಚು ಸಾರಿಗೆ ಬ್ಲೌಸ್ ಐಟಮ್ಸ್ ಎಲ್ಲ ತಗೊಳ್ಳುವಲ್ಲಿ ನೀವು ಟಿಕ್ಲಿ ಅಂಥದ್ದೆಲ್ಲ ತೆಕ್ಕೊಳ್ಳೋ ಅಂಗಡಿಯಲ್ಲೇ ಇದು ಸಿಗ್ತದೆ. ಇದು ಬಟ್ಟೆಗೆ ಬೀಡಿಗೆಲ್ಲ ಯೂಸ್ ಮಾಡುವಂತಹ ಗ್ಲೂ ಇದು ಫ್ರೆಂಡ್ಸ್, ಫ್ಯಾಬ್ರಿಕ್ ಗ್ಲೂ ಅಂತೇಳಿ ಇದನ್ನೊಂದು ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಥ್ರೆಡ್ಡನ್ನು, ಇದಕ್ಕೆ ಎರಡು ಥ್ರೆಡ್ಡನ್ನು ನಾನು ಮ್ಯಾಚ್ ಮಾಡ್ತೇನೆ. ಇವಾಗ ಸದ್ಯಕ್ಕೊಂದು ಥ್ರೆಡನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ಇದು ಕಾಪರ್ ಕಲರ್ ಸಾರಿ ಆಗಿರೋದ್ರಿಂದ ಕಾಪರ್ ಜರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಅದು ನೋಡಿ ಇಲ್ಲಿ ಮಧ್ಯೆ ಸಂಗಿಸಿರುವಂಥದ್ದು ನೋಡಿ, ಪ್ಲಾಸ್ಟಿಕ್ ಥ್ರೆಡ್ ಇರುವಂಥದ್ದು ತೆಗೆದುಕೊಂಡಿದ್ದೇನೆ ನೋಡಿ, ಪ್ಲಾಸ್ಟಿಕ್ ಥ್ರೆಡ್ ಇರುವಂಥದ್ದು. ಹಾಗೆ ಇದು ನನಗೆ baby kuchu ಹಾಕೋದಿದ್ದರೆ ಇಂಥದ್ದು ಸೂಜಿ ನನಗೆ ಬೇಕು ಫ್ರೆಂಡ್ಸ್. ಇಂಥದ್ದು ನಿಮ್ಮ ಹತ್ರ ಒಂದು ಎರಡು ಮೂರು ಇದ್ದರೆ ಒಳ್ಳೆಯದು. ಒಮ್ಮೆಲೆ ಸುತ್ತಿ ಇದರೊಳಗೆ ಸಿಕ್ಕಿಸಿಟ್ರೆ ನಮಗೆ ಕೆಲಸ ಸ್ವಲ್ಪ ಫಾಸ್ಟ್ ಆಗುತ್ತೆ. ಹಾಗೆ ಒಂದು ಟ್ರಿಮ್ಮರನ್ನು ತೆಗೆದುಕೊಂಡಿದ್ದೇನೆ ಕಟ್ ಮಾಡಲಿಕ್ಕೆ, ಕುಚ್ಚನ್ನು ಕಟ್ ಮಾಡಲಿಕ್ಕೆ. ಹಾಗೆ ಒಂದು ನಾರ್ಮಲ್ ಸೂಜಿ, ನಮ್ಮದು ಸೂಜಿ ಇದೆಯಲ್ಲ ಸ್ಟಿಚ್ ಮಾಡು ಹೆಮ್ಮಿಂಗ್ ಮಾಡುವಂಥ ಸೂಜಿ, ನಾರ್ಮಲ್ ಸೂಜಿನ ತೆಗೆದುಕೊಂಡಿದ್ದೇನೆ. ಹಾಗೆ ಒಂದು ಇದು ರೆಟ್, ಇದು ಎಕ್ಸಾಮ್ ಬರೀತಾರಲ್ಲ ಕಾರ್ಡ್ಬೋರ್ಡು, ಅದನ್ನೊಂದು ಕಾರ್ಡ್ಬೋರ್ಡನ್ನು ತೆಗೆದುಕೊಳ್ಳಿ. ಕಾರ್ಡ್ಬೋರ್ಡ್ ಇಲ್ಲ ಅಂತಂದರೆ ಬೇರೆ ಯಾವುದು ರಟ್ಟು ಆಗುತ್ತೆ ನಿಮ್ಮದು. ಸ್ವಲ್ಪ ರಟ್ಟು ಇದ್ದರೆ ಬೆಸ್ಟ್, ಇಲ್ಲ ಅಂತಂದರೆ ನಿಮಗೆ ಕುಚ್ಚು ಸ್ವಲ್ಪ ಸ್ಲೋ ಆಗುತ್ತೆ. ಇದರಲ್ಲಿ ನಾವು ಒಮ್ಮೆಲೆ ನಾವು ಒಂದು ಸುತ್ತನ್ನು ನಾವು ತೆಗೆದು ಮಾಡಿ ಇಟ್ಟುಕೊಂಡ್ರೆ ನಿಮಗೆ ಫಾಸ್ಟಾಗಿ ಸುಮಾರು ಉದ್ದಕ್ಕೆ ಅದು ಒಮ್ಮೆಲೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ. ಅದಕ್ಕೋಸ್ಕರ ನಾನು ಕಾರ್ಡ್ಬೋರ್ಡನ್ನು ಯೂಸ್ ಮಾಡ್ತೇನೆ. ಇದು ನಿಮಗೆ ಫಾಸ್ಟಾಗಿ ಈಸಿಯಾಗಿ ಹಾಕುವಂತಹ ಮೆಥಡ್ ಫ್ರೆಂಡ್ಸ್ ಇದು, ಈ ವಿ ಈ ಕುಚ್ಚನ್ನು ಹಾಕೋದು. ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಮೊದಲಿಗೆ ನಾನು ಇದರಲ್ಲಿ ಈ ನೂಲನ್ನು ಯಾವ ರೀತಿ ಸುತ್ತುವುದು ಅನ್ನೋದನ್ನು ಹೇಳ್ತೇನೆ ಫ್ರೆಂಡ್ಸ್. ನೋಡಿ, ಈ ನೂಲನ್ನು ತೆಗೆದುಕೊಳ್ಳಿ. ಇದನ್ನು ಇದು ನೂಲು ನಾನು ಸಾರಿಗೆ ಮ್ಯಾಚಿಂಗ್ ಮಾಡುವಂಥ ಮಾಡಿರುವಂಥದ್ದು ಒಂದು ಈ ನೂಲು ಫ್ರೆಂಡ್ಸ್, ಇದನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಒಂದು ಬಂದುಬಿಟ್ಟು ನಾನು ಆಲ್ರೆಡಿ ನೋಡಿ ಈ ರೀತಿಯದ್ದು ಕಲರನ್ನು ಇದಕ್ಕೆ ಸಾರಿಗೆ ಮ್ಯಾಚ್ ಆಗುವ ಹಾಗೆ ಇದನ್ನು ತೆಗೆದುಕೊಂಡಿದ್ದೇನೆ. ಇದರದ್ದು ಪರ್ಪಲ್ ಪಿಂಕ್ ಒಂಥರ ಇದೆ ಅದು. ಅದನ್ನು ನಾನು ಆಲ್ರೆಡಿ ಒಂದು ಸೂಜಿಗೆ ಹಾಕಿ ನೋಡಿ ಈ ರೀತಿಯಾಗಿ ಇಟ್ಟಿದ್ದೇನೆ. ಇದು ಎಷ್ಟೆಷ್ಟು ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ ಇವಾಗ ಸುತ್ತುವಾಗ. ಬನ್ನಿ, ಇದನ್ನೆಲ್ಲ ಇವಾಗ ಸೈಡಿಗೆ ಇಟ್ಕೊಂಡು ಈಗ ನಾನು ಈ ಕಾರ್ಡ್ ಬೋರ್ಡನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಕಾರ್ಡ್ ಬೋರ್ಡಿನ ಈ ತುದಿಯಲ್ಲಿ ನೀವು ಈ ನೂಲಿನ ಈ ನಾವು ಯಾವ ನೂಲನ್ನು ಸುತ್ತುತ್ತಾ ಇದ್ದೇವೆ ನೋಡಿ, ಆ ನೂಲನ್ನು ನಾನು ಈ ರೀತಿಯಾಗಿ ಹಿಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಒಂದು ತುದಿಯಲ್ಲಿ ಇದನ್ನು ಈ ರೀತಿ ಹಿಡ್ಕೊಂಡು ಇದನ್ನು ಇದರ ಅಡಿಯಿಂದಾಗಿ ನಮಗೆ ಈ ರೀತಿಯಾಗಿ ಬರಬೇಕು ನೋಡಿ, ಈ ರೀತಿಯಾಗಿ ನೋಡಿ, ಗೊತ್ತಾಗ್ತದಲ್ಲ ಫ್ರೆಂಡ್ಸ್. ಇದನ್ನು ಇಲ್ಲಿ ಕೈಯನ್ನು ಬಿಡಬಾರ್ದು, ಇದು ಕೈಯೆಲ್ಲ ಟೈಟಾಗಿ ಹಿಡ್ಕೊಂಡಿರಬೇಕು ಒಂದು ಕೈಯಲ್ಲಿ. ಅದರ ಮೇಲ್ಗಡೆನೇ ಇನ್ನೊಂದು ರೌಂಡನ್ನು ತೆಗೆದುಕೊಳ್ಬೇಕು ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ. ಇದು ನಿಮಗೆ ಈಗ ಇವಾಗ ಇದು ನೂಲು ನಿಮಗೆ ಜಾರ್ತದೆ, ಅದು ಸ್ಲೋ ಆಗುತ್ತೆ ಅನ್ನೋದು ಏನಿಲ್ಲ ಫ್ರೆಂಡ್ಸ್. ಇದನ್ನು ನೀವು ನೆಲದಲ್ಲಿ ಈ ಪೋರ್ಷನಲ್ಲಿ ಇಟ್ಕೊಂಡು ಸ್ಟ್ರೈಟ್ ಇಟ್ಕೊಳ್ಳಿ. ಈ ಪೋರ್ಷನಲ್ಲಿ ಇಟ್ಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ನೋಡಿ ಈ ರೀತಿಯಾಗಿ ಸುತ್ಕೊಂಡು ಸುತ್ಕೊಂಡು ಬರ್ತದೆ ಫ್ರೆಂಡ್ಸ್. ನೋಡಿ, ಗೊತ್ತಾಗ್ತದಲ್ಲ, ಈ ರೀತಿಯಾಗಿ ಸುತ್ಕೊಂಡು ಸುತ್ಕೊಂಡು ಏನು ಇದು ರೀಲ್ ಎಲ್ಲೂ ಆ ಕಡೆ ಈ ಕಡೆ ಹೋಗುವುದಿಲ್ಲ. ನೀವು ಎಲ್ಲಿ ನಿಂತಿರ್ತೀರ ಅದರ ಕೆಳಗಡೆನೇ ಕಾಲ ಹತ್ತಿರ ಇಟ್ಕೊಂಡ್ರು ತೊಂದರೆ ಇಲ್ಲ. ನೀವೀಗ ಚೇರ್ ಮೇಲೆ ಇಟ್ಟು ಕುತ್ಕೊಂಡು ಮಾಡೋದಂತಂದರೆ ಕಾಲ ಕೆಳಗಡೆ ಇದನ್ನು ಇಟ್ಕೊಂಡು ಸ್ಟ್ರೇಟ್ ಇಟ್ಕೊಳ್ಳಿ. ಹೀಗೆ ಹಾಕ್ಕೊಂಡ್ರೆ ಅದು ಎಲ್ಲೆಲ್ಲಿ ಎಲ್ಲೆಲ್ಲಿ ಓಡೋ ಓಡ್ತದೆ ಫ್ರೆಂಡ್ಸ್, ಆವಾಗ ನಿಮಗೆ ಕಷ್ಟ ಆಗ್ತದೆ. ಇದನ್ನು ಈ ರೀತಿ ಸ್ಟ್ರೇಟ್ ಹಿಡ್ಕೊಂಡ್ರೆ ನೋಡಿ ಈ ರೀತಿಯಾಗಿ ತನ್ನಷ್ಟಕ್ಕೆ ನೀವು ಈ ಥರ ನೋಡಿ ನೋಡಿ ತನ್ನಷ್ಟಕ್ಕೆ ರೋಲಾಗಿ ಅದು ಬರ್ತಾ ಹೋಗ್ತದೆ ನೋಡಿ. ಅದೇ ಥರ ಇದನ್ನು ಇವಾಗ ನಾನು ಐವತ್ತರಿಂದ ಅರುವತ್ತು ಸುತ್ತು ತೆಗೆದುಕೊಳ್ಬೇಕು ಫ್ರೆಂಡ್ಸ್. ಇದಕ್ಕೆ ನಾನು ಅರುವತ್ತು ಸುತ್ತನ್ನು ಇದೇ ಥರ ನಾನು ಒಂದು ಕೈಯನ್ನು ಇದನ್ನು ಬಿಡಬೇಡಿ ನೋಡಿ ಫ್ರೆಂಡ್ಸ್. ಅದನ್ನು ಬಿಟ್ಟರೆ ಇದು ಲೂಸ್ ಆಗುತ್ತೆ. ಲೂಸ್ ಆಗಬಾರ್ದು, ನಮಗೆ ಟೈಟಾಗಿ ಬರಬೇಕು ನೋಡಿ. ಟೈಟಾಗಿ ಐವತ್ತರಿಂದ ಅರುವತ್ತು ಸುತ್ತು ತೆಗಿತೇನೆ ನೋಡಿ. ಮೂರು, ನಾಲ್ಕು, ಇವಾಗ ಇದನ್ನು ನಾನು ಕೆಳಗಿಟ್ಟು ಮಾಡ್ತೇನೆ ನೋಡಿ. ನಾಲ್ಕು, ಐದು, ನೋಡಿ ಆರು. ಆಮೇಲೆ ಇದನ್ನು ಬಿಟ್ಟುಕೊಳ್ಳಿ. ಇದು ಒಮ್ಮೆ ಒಂದು ನಾಲ್ಕು ಸುತ್ತಾದ ಮೇಲೆ ಅದು ಟೈಟ್ ಆಗುತ್ತೆ, ಆಮೇಲೆ ಬಿಟ್ಕೊಳ್ಳಿ. ಆರು ನೋಡಿ, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಒಂಬತ್ತು, ಹತ್ತೊಂದು, ಹನ್ನೆರಡು, ನೋಡಿ ಫ್ರೆಂಡ್ಸ್, ಇವಾಗ ಇದರಲ್ಲಿ ನೋಡಿ ಐವತ್ತರಿಂದ ಅರವತ್ತರವರೆಗೆ ನಾನು ಅರವತ್ತು ಅರವತ್ತೈದು ತನಕ ನಾನು ತೆಗೆದುಕೊಂಡಿದ್ದೇನೆ ನೋಡಿ. ಇದನ್ನು ಇಲ್ಲಿ ಇಲ್ಲಿದ್ದದನ್ನು ನೀವು ಕಟ್ ಮಾಡಬೇಕಾಗ್ತದೆ. ನಿಮ್ಗೆ ಯಾವ ಸೈಡ್ ಸುಲಭ ಆಗುತ್ತೆ ಆ ಸೈಡಲ್ಲಿ ನೋಡಿ ಈ ರೀತಿಯಾಗಿ ಹಿಡ್ಕೊಳ್ಳಿ ನೋಡಿ, ಈ ರೀತಿಯಾಗಿ ಸಿಗುತ್ತೆ ನೋಡಿ.
ಇದನ್ನು ನೋಡಿ, ನೀವೀಗ ಎಂಡ್ ಮಾಡಿದಂತಹ ಈ ಇದನ್ನು ಲಾಸ್ಟನ್ನು ಇಲ್ಲಿಯೇ ಜಾಯಿಂಟ್ ಮಾಡಿ ಹಿಡ್ಕೊಂಡು ಕೈಯಲ್ಲಿ ಇದನ್ನು ಕಟ್ ಮಾಡಿ ತೆಗೀರಿ. ಇದು ಐವತ್ತರಿಂದ ಸಾರಿ ಅರವತ್ತರಿಂದ ಅರವತ್ತೈದರವರೆಗೆ ತೆಕ್ಕೊಂಡ್ರೆ ಸಾಕು. ಅದಕ್ಕಿಂತ ಜಾಸ್ತಿ ತೆಕ್ಕೊಂಡ್ರೆ ಸೂಜಿ ಒಳಗಡೆ ನಿಮ್ಮದಿದು ಹೋಗುವುದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಐವತ್ತರಿಂದ ಅರವತ್ತು ತೆಕ್ಕೊಂಡ್ರೆ ಅದು ಡಬ್ಬಲ್ ಆಗಿ ಬರುವಾಗ ನಿಮಗೆ ನೂರು ನೂರಿಪ್ಪತ್ತರವರೆಗೆ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನು ಈ ರೀತಿಯಾಗಿ ಹಿಡ್ಕೊಂಡು ಟೈಟಾಗಿ ಹಿಡ್ಕೊಳ್ಳಿ, ಲೂಸ್ ಹಿಡ್ಕೊಳ್ಬೇಡಿ. ಇಲ್ಲಿ ಕಟ್ ಮಾಡ್ಕೊಳ್ಳಿ ನೋಡಿ, ಈ ರೀತಿ ಈ ರೀತಿ ಕಟ್ ಮಾಡಿ ಆದಮೇಲೆ ಈ ಕಾರ್ಡ್ಬೋರ್ಡನ್ನು ಬದಿಗೆ ಹಿಡ್ಕೊಂಡು ನೋಡಿ ಈ ಥರ ಕರೆಕ್ಟಾಗಿ ಹಿಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ಥರ ಇದನ್ನು ಕರೆಕ್ಟಾಗಿ ಹಿಡ್ಕೊಂಡ್ಮೇಲೆ ಈ ಪಾಯಿಂಟನ್ನು ನೀವು ಸ್ವಲ್ಪ ಒದ್ದೆ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲಂತಾದರೆ ಈ ಗ್ಲೂ ಇದೆಯಲ್ಲ ಫ್ರೆಂಡ್ಸ್, ಈ ಗ್ಲೂವಿನ ಸಹಾಯದಿಂದ ಇದರ ಪಾಯಿಂಟಿಗೆ ಒಂಚೂರು ಜಸ್ಟ್ ಒಂಚೂರು ಚೂರು ಹಾಕ್ಕೊಂಡ್ರೆ ಸಾಕು ಗ್ಲೂವಲ್ಲಿ. ನೋಡಿ ಈ ಪಾಯಿಂಟನ್ನು ಈ ರೀತಿಯಾಗಿ ಫ್ಲ್ಯಾಟ್ ಮಾಡ್ಕೊಳ್ಳಿ. ನೋಡಿ ಫ್ಲ್ಯಾಟ್ ಮಾಡ್ಕೊಂಡಾದ್ಮೇಲೆ ಅಗಲಕ್ಕೆ ಮಾಡ್ಕೊಳ್ಬೇಡಿ, ತುಂಬಾ ಫ್ಲ್ಯಾಟಾಗಿ ಮಾಡ್ಕೊಳ್ಳಿ ಹೀಗೆ ಈ ರೀತಿ ಮಾಡಿಕೊಂಡು ಅದನ್ನು ಈ ಸೂಜಿಯದ್ದು ಒಳಗಡೆಗೆ ನೋಡಿ ಈ ರೀತಿಯಾಗಿ ಸೂಜಿಯದ್ದು ಒಳಗಡೆಗೆ ಇದನ್ನು ಈ ಈ ಥರ ಇದ್ದ ಇರುತ್ತಲ್ಲ ಫ್ರೆಂಡ್ಸ್, ಸೂಜಿಯದ್ದು ಒಳಗಡೆಗೆ ಈ ರೀತಿಯಾಗಿ ನಿಧಾನಕ್ಕೆ ಕೊಡಿರಿ. ಯಾಕಂದ್ರೆ ನೋಡಿ ತುಂಬ ಆದ ಕೂಡಲೇ ಈ ಸೂಜಿ ಒಳಗಡೆ ನಿಮ್ಮದು ಇದು ದಾರ ಹೋಗುವುದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳಿದ್ದು ತುಂಬ ಹಾಕ್ಕೊಳ್ಬೇಡಿ. ಐವತ್ತರಿಂದ ಅರುವತ್ತು ಈ ದಾರ ಈ ಸೂಜಿ ಒಳಗಡೆ ಹೋಗುತ್ತೆ ನೋಡಿ. ಎರಡು ಸೈಡನ್ನು ಈ ರೀತಿಯಾಗಿ ಎರಡು ಸೈಡನ್ನು ಈ ರೀತಿಯಾಗಿ ಕರೆಕ್ಟಾಗಿ ಹಿಡ್ಕೊಳ್ಳಿ, ಈಕ್ವಲ್ ಆಗಿ ಬಂದಿರಲಿ ಎರಡೂ ಬದಿ ಕೂಡ. ನೋಡಿ ಈ ರೀತಿಯಾಗಿ ನೋಡಿ ಈ ಈ ರೀತಿಯಾಗಿ ಎರಡು ಸೈಡ್ ಬಂದಾಗ ನೋಡಿ ನಮಗೆ ಇದನ್ನು ಈ ರೀತಿ ಹಿಡ್ಕೊಂಡು ಇಲ್ಲಿ ಪಾಯಿಂಟ್ ಕ ಟೈಟಾಗಿ ಹಿಡ್ಕೊಂಡಿರಬೇಕು ಫ್ರೆಂಡ್ಸ್. ಇದು ಈ ರೀತಿಯಾಗಿ ರೆಡಿ ಮಾಡಿಕೊಂಡು ನಾನು ಆಲ್ರೆಡಿ ಇಟ್ಟಿದ್ದೇನೆ. ಇದು ರೆಡಿ ಮಾಡಿ ಇಟ್ಕೊಂಡ ಮೇಲೆ ಈ ಕೈ ಸೂಜಿ ಇದೆಯಲ್ಲ ಫ್ರೆಂಡ್ಸ್, ಈ ಕೈ ಸೂಜಿಗೆ ನಾನು ದಾರಾನ ಹಾಕ್ತೇನೆ ನೋಡಿ. ಯಾವ ದಾರ, ಈ ಕಾಪರ್ ಜರಿ ಇದೆಯಲ್ಲ ಫ್ರೆಂಡ್ಸ್, ಅದನ್ನೊಂದು ಒಂದು ಸ್ಕೇಲಷ್ಟು ಉದ್ದಕ್ಕೂ ಡಬಲ್ ಇದರಲ್ಲಿ ಹಾಕಿಟ್ಕೊಳ್ಳಿ ನೋಡಿ. ಇದನ್ನು ಇದು ಕಟ್ ಮಾಡಿ ತೆಗೆಯುವ ನೋಡಿ ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಒಂದು ಇಷ್ಟು ಉದ್ದಕ್ಕೆ ಇಷ್ಟು ಉದ್ದಕ್ಕೆ ಸಾಕು ನಮಗೀಗ ಸದ್ಯಕ್ಕೆ ಇಷ್ಟು ಉದ್ದ ಇಟ್ಕೊಳ್ಳುವ. ಬಾಕಿ ಥ್ರೆಡನ್ನು ಆ ಕಡೆಗೆ ಇಡಿರಿ. ಇವಾಗ ನಾನು ಸಾರಿನ ತೆಗೆದುಕೊಂಡಿದ್ದೇನಲ್ಲ ಫ್ರೆಂಡ್ಸ್, ಸಾರಿಗೆ ವೆಯ್ಟ್ ಆಗಲಿಕ್ಕೆ ಇದನ್ನು ಇದು ಈ ಥರ ಇಳಿದು ಬರಬೇಕಂತಾದರೆ ನೀವು ಅಲ್ಲಿ ಅದರ ಮೇಲ್ಗಡೆಗೆ ವೆಯ್ಟಿನ ವಸ್ತುವನ್ನು ಏನಾದರೂ ಸಹ ಆಗ್ಬೋದು ಫ್ರೆಂಡ್ಸ್, ಮರದ ಪೀಸನ್ನು ಆಗ್ಬೋದು ಅಥವಾ ಬುಕ್ಸು ಇರ್ಬೋದು, ಯಾವುದು ಸಹ ಆಗ್ಬೋದು. ವೆಯ್ಟಿನ ವಸ್ತುವನ್ನು ಇಟ್ಟುಕೊಂಡು ಇದನ್ನು ಸ್ವಲ್ಪ ಟೈಟಾಗಿ ಹಿಡ್ಕೊಳ್ಬೇಕು. ಈ ಇದನ್ನು ಸೂಜಿನ ಈಗ ಸದ್ಯಕ್ಕೆ ಇಲ್ಲಿ ಸಿಕ್ಕಿಸಿಟ್ಟುಕೊಂಡಿರ್ತೇನೆ ನಾನು. ಇವಾಗ ಫಸ್ಟಿಗೆ ನಾನು ಪಿಂಕ್ ಕಲರನ್ನು ನೋಡಿ ಇದನ್ನು ಹಾಕ್ತಿದ್ದೇನೆ ನೋಡಿ. ಪಿಂಕನ್ನು ಒಂದು ಕಾಲು ಇಂಚು ಬಿಟ್ಟು ಇಲ್ಲಿಗೆ ಹೋಲ್ ಮಾಡ್ಕೊಳ್ಳಿ ನೋಡಿ, ಕಾಣಿಸ್ತದಲ್ಲ ಫ್ರೆಂಡ್ಸ್ ಯಾವ ರೀತಿ ಅಂತೇಳಿ.
ನೋಡಿ ಈ ರೀತಿಯಾಗಿ ನೋಡಿ ಸ್ವಲ್ಪ ಸ್ವಲ್ಪ ಸೂಜಿ ಟೈಟಲ್ಲಿ ಎಳಿ ಎಳ್ಕೊಳ್ಬೇಕು ನಾವು. ನೋಡಿ ಕೊನೆ ತನಕ ಎಷ್ಟು ಬೇಕು ಅಷ್ಟನ್ನು ನಾನು ಹಿಡ್ಕೊಂಡು ನೋಡಿ ಎಷ್ಟು ಬೇಕು ಅಷ್ಟಕ್ಕೆ ಮುಂದೆ ಮಾಡಿಕೊಂಡು ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಹಿಡ್ಕೊಂಡು ನೋಡಿ ಹಿಡ್ಕೊಂಡು ಈ ಸೂಜಿನ ಸಹಾಯದಿಂದ ಈಗ ಫಸ್ಟಿಗೆ ಈಗ ಇದನ್ನು ಹಿಡ್ಕೊಂಡಿದ್ದೇನೆ ನೋಡಿ, ಪಿಂಕನ್ನು ಹಾಕ್ಕೊಂಡಿದ್ದೇನೆ ನೋಡಿ, ಪರ್ಪಲ್ ಪಿಂಕ್ ಎಷ್ಟು ಬೇಕೋ ಅಷ್ಟು. ನಮಗೆ ಈಗ ಒಂದು baby kuchchu ಅಂತ ಹೇಳಿದರೆ ಒಂದು ಇಂಚು ಅದೊಂದು ಅಂದಾಜಿಗೆ ಇಂಚು ಲೆಕ್ಕ ಇರಬೇಕು ನಮಗೆ, ಇದು ಎಕ್ಸ್ಟ್ರಾ ಇರೋದು ಬೇಡ. ಅದನ್ನು ನೋಡಿ ಇವಾಗ ನಾನು ಈ ಕೈ ಸೂಜಿಯನ್ನು ತೆಗೆದುಕೊಂಡಿದ್ದೇನೆ, ಅದಕ್ಕೆ ದಾರನ ಇದು ಹಾಕಿಟ್ಕೊಂಡಿದ್ದೇನೆ ಕಾಪರ್ ಕಲರನ್ನು. ನೋಡಿ ಇಲ್ಲಿಗೆ ನೋಡಿ ಮಧ್ಯಕ್ಕೊಂದು ದಾರದ ನೋಡಿ ಇಲ್ಲಿ ಇದು ಕೈಯನ್ನು ಬಿಡಬಾರ್ದು, ಇದು ಟೈಟಾಗಿ ಹಿಡ್ಕೊಳ್ಬೇಕು. ಇಲ್ಲಿಂದ ನೋಡಿ ಈ ರೀತಿಯಾಗಿ ಸೂಜಿನ ಹಾಕಿ ನೋಡಿ ಒಂದು ಇಂಚಿನಷ್ಟು ನೀವು ಗ್ಯಾಪಲ್ಲಿ ನೂಲನ್ನು ಇದನ್ನು ಕಾಪರ್ ಥ್ರೆಡನ್ನು ಬಿಟ್ಟುಕೊಂಡು ಅದನ್ನು ಈ ರೀತಿಯಾಗಿ ನೋಡಿ ಟೈಟ್ ಮಾಡಿ ಹಿಡ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ಅದಾದಮೇಲೆ ಇಲ್ಲಿಂದ ಒಂದು ರೌಂಡು ನೀವು ಹೇಗೆ ಈಗ ಒಂದು ನೂಲನ್ನು ನಾವು ಒಂದು ರೌಂಡೋಗಿ ಒಂದು ನಾಟ್ ಹಾಕೋದಿದ್ರೆ ಯಾವ ಥರ ಹಾಕ್ತೇವೆ ಅದೇ ಥರ ನೋಡಿ ಒಂದು ರೌಂಡ್ ಆಯಿತು. ಅದಾದಮೇಲೆ ಸೇಮ್ ಇನ್ನೊಂದು ರೌಂಡನ್ನು ಅದೇ ಥರ ತೆಗೆದುಕೊಳ್ಳಿ ನೋಡಿ ಇದೇ ಥರ. ಅದಾದಮೇಲೆ ಇದು ಈಸಿ ಮೆಥಡ್ ಫ್ರೆಂಡ್ಸ್ ನೋಡಿ. ಅದಾದಮೇಲೆ ಈ ಪಾರ್ಟ್ ಇದೆಯಲ್ಲ ಇಲ್ಲಿಂದ ಮಧ್ಯದಿಂದ ಇದನ್ನು ಹೊರಗಡೆ ತೆಗೆದುಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿ ಅಲ್ಲಿಗೆ ಲಾಕ್ ಹಾಕೋದು ಆಯಿತು ನೋಡಿ, ಲಾಕ್ ಆಯಿತು ನೋಡಿ. ಇನ್ನು ಯಾವುದೇ ಕಾರಣಕ್ಕದ್ದು ನೂಲನ್ನು ಬಿಟ್ಟುಕೊಡೋದಿಲ್ಲ ಫ್ರೆಂಡ್ಸ್. ನೋಡಿ ಇದಾದ ಮೇಲೆ ನಮಗೆ ಎಷ್ಟು ಲೆಂತ್ ಬೇಕು ಅಷ್ಟಕ್ಕೆ ಕಟ್ಟನ್ನು ಮಾಡ್ಕೊಳ್ಳೋದು ನೋಡಿ ಈ ಥರ. ನೋಡಿ ಒಂದು ಕುಚ್ಚು ಆಯಿತು ನೋಡಿ. ಇದನ್ನು ನಾವು ಸಾರಿಯದ ಅಡಿಮೇಲ್ ಬದಿಯಲ್ಲಿ ಈ ಕುಚ್ಚು ಇದು ಇದೆಯಲ್ಲ ಕಾಪರ್ ಕಲರ್ ಇದು ಥ್ರೆಡ್ ಇದು ಈ ಥರವೇ ಬರಬೇಕು ಫ್ರೆಂಡ್ಸ್. ಅದು ಅಡಿ ಬದಿಗೆ ಕಾಣಬೇಕು, ಮೇಲ್ ಬದಿಯಲ್ಲಿ ನೋಡಿ ನೀಟಾಗಿ ಈ ರೀತಿಯಾಗಿ ಕಾಣ್ತದೆ ನೋಡಿ, ಫಿನಿಶಿಂಗ್ ಆಗಿ ಕಾಣಿಸ್ತದಲ್ಲ ಫ್ರೆಂಡ್ಸ್, ಫಿನಿಶಿಂಗ್ ಆಗಿ ಈ ರೀತಿಯಾಗಿ ಕಾಣ್ತದೆ. ಸೇಮು ಇವಾಗ ನಾನು ನಾಲ್ಕು ಮೂರು ಮೂರು ಇದನ್ನು ಹಾಕ್ತೇನೆ. ಇವಾಗ ನೋಡಿ ನಾನು ಸೆಕೆಂಡ್ ರೌಂಡನ್ನು ತೆಗೆದುಕೊಳ್ತಿದ್ದೇನೆ. ಸೇಮ್ ನೋಡಿ ಈ ರೀತಿಯಾಗಿ ಹಿಡ್ಕೊಳ್ಳಿ, ಇದನ್ನು ಗಟ್ಟಿಯಾಗಿ ಹಿಡ್ಕೊಂಡು ಒಂದು ಬೆರಳನ್ನು ಬಿಟ್ಟು ಇಲ್ಲಿಗೆ ಗ್ಯಾಪಿಗೆ ನೋಡಿ ಈ ಥರ ಬಂದು ನೋಡಿದ್ರಲ್ಲ, ಇದು ಎರಡನ್ನು ನಾನು ಆಲ್ರೆಡಿ ಹಾಕಿದ್ದೇನೆ. ಇವಾಗ ಮೂರನೇದು ನೋಡಿ, ಒಂದು ಬೆರಳನ್ನು ಬಿಟ್ಟು ಇಲ್ಲಿಗೆ ಹಾಕ್ತಾಯಿದ್ದೇನೆ ನೋಡಿ. ನೋಡಿ, ಸೂಜಿನ ಸ್ವಲ್ಪ ಸ್ವಲ್ಪ ಎಳ್ಕೊಂಡ್ರೆ ನಿಧಾನಕ್ಕೆ ಎಳ್ಕೊಳ್ಳಿ. ಇದನ್ನು ಈ ರೀತಿ ಒಮ್ಮೆಲೆ ಎಳೆಯೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನೋಡಿ, ಇದನ್ನು ಕ್ಲೀನಾಗಿ ನೀಟಾಗಿ ಈ ರೀತಿಯಾಗಿ ಎಳ್ಕೊಂಡು ಬನ್ನಿ. ಸ್ವಲ್ಪ ನೀಟಾಗಿ ಕ್ಲೀನಾಗಿ ಬರಬೇಕು. ಇಲ್ಲಿ ಕ್ಲೀನ್ ಇಲ್ಲ ಅಂತಾದರೆ ಸ್ವಲ್ಪ ಕರೆಕ್ಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ ನೋಡಿ. ಮಾಡ್ಕೊಂಡು ಬಂದು ಇದನ್ನು ಈ ರೀತಿಯಾಗಿ ನೋಡಿ, ಎಷ್ಟು ಬೇಕು ಅಷ್ಟನ್ನು ಹಿಡ್ಕೊಂಡು ನೋಡಿ, ಈ ರೀತಿಯಾಗಿ ಹಿಡ್ಕೊಂಡು ನಂದು ಸೂಜಿಯಲ್ಲಿದೆ ಸೂಜಿ, ಈ ಸೂಜಿ ಇದರಿಂದ ನೋಡಿ ಈ ಪಾಯಿಂಟಿಂದ ಈ ಮಧ್ಯಕ್ಕೆ ಹಾಕ್ಕೊಳ್ಳಿ. ಮಧ್ಯಕ್ಕೆ ಹಾಕ್ಕೊಂಡು ಈ ರೀತಿಯಾಗಿ ಎಳ್ಕೊಂಡು ಪೂರ್ತಿಯಾಗಿ ಎಳಿಬೇಡಿ ನೋಡಿ, ಒಂದು ಇಂಚಿನಷ್ಟು ಬಿಟ್ಕೊಳ್ಳಿ ನೋಡಿ. ಒಂದು ಇಂಚಿನಷ್ಟು ಬಿಟ್ಟು ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಹೀಗೆ ಹಾಕ್ಕೊಂಡು ಒಂದು ರೌಂಡು ಒಂದು ನಾಟನ್ನು ಸೂಜಿನ ಒಳಗಿಂದ ಬರಬೇಕು ನೋಡಿ, ಸೂಜಿ ಒಳಗಡೆಯಿಂದ ಬರಬೇಕು ನೋಡಿ. ಈ ರೀತಿಯಾಗಿ ಒಂದಾಯಿತು, ಒಂದು ನಾಟ್ ಹಾಕಿದೆ. ಇವಾಗ ಇನ್ನೊಂದು ನಾಟನ್ನು ಇದರ ಒಳಗಿನಿಂದ, ಅದು ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಆಗುತ್ತೆ ಫ್ರೆಂಡ್ಸ್ ನೋಡಿ. ಈ ರೀತಿಯಾಗಿ ಎರಡನೇ ನಾಟನ್ನು ನೋಡಿ, ಎರಡನೇದನ್ನು ನಾಟನ್ನು ಹಾಕ್ಕೊಳ್ಬೇಕು ನೋಡಿ. ಇಲ್ಲಿ ಗಂಟು ಬಿದ್ದಿದೆ ನೋಡಿ, ಇಲ್ಲಿ ಗಂಟು ಬಿದ್ದಿದೆ ಅದರದ್ದು ನೋಡಿ. ಎರಡು ಗಂಟು ಆದ ಮೇಲೆ ನೀವು ಇದನ್ನು ಮಧ್ಯದಿಂದ ಸೂಜಿಯದು ಈ ಇದರ ಮಧ್ಯಗಳ ಮಧ್ಯದಿಂದ ಇಲ್ಲಿಂದಾಗಿ ಈ ರೀತಿಯಾಗಿ ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿಕೊಳ್ಳಿ. ಪ್ರೆಸ್ ಮಾಡಿ ಎಳೆದು ಇಲ್ಲಿ ಸ್ವಲ್ಪ ಒಂಚೂರು ಎಳೆ, ತುಂಬ ಫೋರ್ಸೆಬಲ್ ಎಳಿಬೇಡಿ, ಒಂದು ಸಾಧಾರಣದ ಮಟ್ಟಿಗೆ ಎಳೆದು ಟೈಟ್ ಮಾಡಿಕೊಂಡ್ರೆ ನೋಡಿ ಇದು ಆಯಿತು. ಇಲ್ಲಿಗೆ ಇದನ್ನು ನೋಡಿ ಕಟ್ ಮಾಡಿ ಉಂಟಲ್ಲ. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಳ್ಳಿ ನೋಡಿ, ಇದು ಆಯಿತು ನೋಡಿ. ಈ ಸ್ವಲ್ಪ ಉದ್ದ ಅಂತ ಕಂಡ್ರೆ ಇಲ್ಲೇ ಈ ರೀತಿಯಾಗಿ ಹಿಡ್ಕೊಂಡು ನೋಡಿ, ಈ ರೀತಿಯಾಗಿ ಗಿಡ್ಡ ಮಾಡ್ಕೊಳ್ಳಿ ನೋಡಿ, ಆಯ್ತಲ್ಲ ನೋಡಿ, ಕ್ಲೀನಾಗಿ ಆಯಿತು ನೋಡಿ, ಎರಡು ಆಯಿತು. ಇವಾಗ ಮೂರನೇದು ನನಗೆ ಮೂರು ಇನ್ನೂ ಗ್ರೀನಲ್ಲಿ ನಾನು ನಾಲ್ಕು ಕಲರನ್ನು ಗ್ರೀನಲ್ಲಿ ನಾಲ್ಕು ಕುಚ್ಚನ್ನು ಗ್ರೀನಲ್ಲಿ ಹಾಕ್ತಾಯಿದ್ದೇನೆ ನೋಡಿ. ಈ ರೀತಿಯಾಗಿ ಸೇಮ್ ಒಂದು ಬೆರಳನ್ನು ಬಿಟ್ಟು, ಒಂದು ಬೆರಳಿನದ್ದು ಇದು ನಿಮಗೆ ಗೊತ್ತಿರಲಿಲ್ಲ ಅಂದರೆ ಇಲ್ಲಿ ಹಿಡ್ಕೊಂಡು ಈ ರೀತಿ ಬಿಟ್ಕೊಳ್ಳಿ ನೋಡಿ. ಇದೇ ಥರ ನಿಧಾನಕ್ಕೆ ಈ ಮೇಲಿನ ಬಟ್ಟೆ ಸ್ವಲ್ಪ ಟೈಟ್ ಇರಬೇಕು ಫ್ರೆಂಡ್ಸ್, ಅದರ ಮೇಲೆ ಏನಾದರೂ ವೆಯ್ಟಿನದ್ದು ಇಟ್ಟುಕೊಳ್ಳಿ. ನಾನು ಇಟ್ಕೊಂಡಿದ್ದೇನೆ ವೆಯ್ಟಿನದ್ದು ಇದನ್ನಿಟ್ಟಿದ್ದೇನೆ, ಹಾಗಾಗಿ ಇದು ಎಳಿ ಎಳೆಯುವಾಗ ಏನು ಮುಂದಕ್ಕೆ ಬರ್ತಾಯಿಲ್ಲ, ಇಲ್ಲ ಅಂತಾದರೆ ಮುಂದೆ ಮುಂದೆ ಹಿಂದೆ ಹೋಗ್ತದೆ, ಕಷ್ಟ ಆಗ್ತದೆ, ಕುಚ್ಚು ಕಟ್ಟಲಿಕ್ಕೆ ಆಗೋದಿಲ್ಲ ನೋಡಿ. ಈ ರೀತಿಯಾಗಿ ನೋಡಿ ದಾರಾನ ಈ ರೀತಿ ನಿಧಾನಕ್ಕೆ ಎಳ್ಕೊಳ್ಳಿ ನೋಡಿ. ಈ ರೀತಿ ಎಷ್ಟು ಬೇಕು ಅಷ್ಟನ್ನೇ ಹಿಡ್ಕೊಂಡು ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ ಕರೆಕ್ಟಾಗಿ ನೋಡಿ. ಈ ರೀತಿ ಟೈಟಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಟೈಟಾಗಿ ಹಿಡ್ಕೊಳ್ಳಿ. ಅಲ್ಲಿಂದ ನೋಡಿ ಸೂಜಿನ ಮೇಲ್ಮುಖದಲ್ಲಿ ಹಾಕ್ಕೊಂಡು ನೋಡಿ ಈ ಥರ ಒಂದು ಇಂಚಿಗೆ ಬಿಟ್ಕೊಂಡು ಈ ರೀತಿಯಾಗಿ ನೋಡಿ ಕರೆಕ್ಟಾಗಿ ಒಂದು ನಾಟ್ ಆಯಿತು, ಸೆಕೆಂಡ್ not ಆಯಿತು, ಆಮೇಲೆ ಥರ್ಡಿಗೆ ಇದರಿಂದ ಮಿಡಲಿಂದ ಬರಬೇಕು ಈ ಥರ ನೋಡಿ. ಆಯಿತು, ಫಿನಿಶ್ ಆಯಿತು. ಇವಾಗ ಎಕ್ಸ್ಟ್ರಾ ಎಷ್ಟು ಬೇಕು ನನಗೆ ಉದ್ದ ಅಷ್ಟಕ್ಕೆ ಕಟ್ ಮಾಡಿಕೊಂಡು ತೆಗೆ ನೋಡಿ. ಇದನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳಿ ಈ ರೀತಿಯಾಗಿ ನೋಡಿ. ಇಲ್ಲಿ ಈ ಗ್ಯಾಪಿಗೆ ಇಡ್ತಾ ಇದ್ದೇನೆ ನಾನು ನೋಡಿ. ಸೇಮ್ ನೋಡಿ, ಇದೇ ಥರ ಸೇಮ್ ಆಗಿ ಒಂದು, ಎರಡು, ಅದಾದಮೇಲೆ ಮೂರನೇದಕ್ಕೆ ಒಂದು ನಾಟ್ ನೋಡಿ ಈ ಥರ. ಇದನ್ನು ನೀವು ಈ ರೀತಿ ಕಾರ್ಡ್ಬೋರ್ಡಿಗೆ ಸುತ್ತಿದ್ರಿಂದ ಫ್ರೆಂಡ್ಸ್ ನೋಡಿ ನಿಮಗೆ ಎಷ್ಟು ಬೇಕಷ್ಟು ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ಇಲ್ಲ ಅಂತ ನೀವು ಸಣ್ಣ ಪೀಸಿಗೆ ಏನಾದರೂ ಮರದ ಪೀಸಿಗೆ ಅಥವಾ ರಟ್ಟಿಗೆ ಕಡೆ ಇದು ಸುತ್ತಕೊಂಡ್ರೆ ಅದು ನಿಮ್ಮದು ಎರಡು ಮೂರು ಹಾಕಿದ ಕೂಡಲೇ ಖಾಲಿ ಆಗ್ತದೆ, ಪುನಃ ಸುತ್ತಬೇಕು ಸುತ್ತಬೇಕು ಸುತ್ತಬೇಕು. ಇದು ಆ ಥರ ಏನಿಲ್ಲ. ಇದು ನೋಡಿ ಲೆಂತಿಯಾಗಿರೋದ್ರಿಂದ ನೋಡಿ ನಿಮಗೆ ಇನ್ನೂ ಒಂದು ನಾಲ್ಕೈದು ಇದಕ್ಕೆ ಹಾಕಲಿಕ್ಕಾಗುತ್ತೆ ನೋಡಿ. ಅದೇ ಥರ ಈಗ ಥರ್ಡ್ ಒನ್ ಅದಕ್ಕೆ ಕಾರ್ಡ್ ಬೋರ್ಡಿಗೆ ಸುತ್ತಿಕೊಳ್ಳಿ ಫ್ರೆಂಡ್ಸ್. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಒಂದೊಂದು ಬಂಚಿಗೂ ಒಂದೊಂದಕ್ಕೆ ಸುತ್ತಾ ಹೋಗ್ತಾರೆ. ಅದು ನಿಮ್ಮದು ಕೆಲಸ ಸ್ವಲ್ಪ ಟೈಮ್ ಹಿಡಿತದೆ ಫ್ರೆಂಡ್ಸ್. ಇದು ನಿಮಗೆ ಫಾಸ್ಟಾಗಿ ಆಗ್ತದೆ ನೋಡಿ, ಫಾಸ್ಟಾಗಿ ಕುಚ್ಚನ್ನು ಕಟ್ಟೋದು. ಇನ್ನು ಈ ನಾಟನ್ನು ಸಹ ಅಷ್ಟೇ ಸಪ್ರೇಟಾಗಿ ಕೆಲವರು ನಾಟ್ ಹಾಕ್ತಾರೆ. ಈ ಮೆಥಡ್ ಮಾಡಿದ್ದು ನಿಮಗೆ ಇನ್ನೂ ಈಸಿ ಫ್ರೆಂಡ್ಸ್. ಇದು ಯಾವುದೇ ನಾಟ್ ಹಾಕಲಿಕ್ಕೆ ಏನು ಕಷ್ಟ ಇಲ್ಲ ನೋಡಿ. ನೋಡಿ ಎರಡು, ಹ್ಞೂ ಮೂರು ಆಯಿತಲ್ಲ. ಇದನ್ನು ಇಲ್ಲಿ ಕಟ್ ಮಾಡ್ತಾಯಿದ್ದೇನೆ. ಈ ನೂಲು ನೋಡಿ ಇದು ಖಾಲಿ ಆಯಿತು. ಇವಾಗ ಇನ್ನೊಂದು ಸರ್ತಿ ರೀ ಇದಕ್ಕೆ ನೂಲನ್ನು ಹಾಕ್ಕೊಳ್ಳೋಣ ನೋಡಿ. ಈ ಥ್ರೆಡನ್ನು ಸೂಜಿಗೆ ಹಾಕ್ಕೊಂಡ್ಬಿಟ್ಟು ತುಂಬ ಉದ್ದ ಹಿಡ್ಕೊಳ್ಬೇಡಿ, ನಮಗೆ ಅದು ನಾಟ್ ಹಾಕುವಾಗ ಅದು ಸಿಕ್ಕಿಕೊಳ್ಳ ಅಂದರೆ ನೂಲು ನಾಟನ್ನು ಒಳಗಡೆ ಸಿಕ್ಕಿಕೊಳ್ಳೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾವು ಸ್ವಲ್ಪನೇ ಹಾಕ್ಕೊಳ್ಳುವ, ತುಂಬ ಬೇಡ. ಒಂದು ಸ್ಕೇಲ್ನಷ್ಟು ಉದ್ದ, ಒಂದು ಫೀಟಿನಷ್ಟು ಉದ್ದ ಹಿಡ್ಕೊಂಡ್ರೆ ಧಾರಾಳ ಒಂದು ಮೂರು ನಾಲ್ಕು ಕುಚ್ಚಿಗೆ ಹಾಕಲಿ ಹಾಕಲಿಕ್ಕಾಗ್ತದೆ. ಆಯಿತು, ಇವಾಗ ಇದು ಮೂರಾಯಿತು. ಈಗ ಇದು ನಾಲ್ಕನೇದನ್ನು ಹಾಕ್ತಿದ್ದೇನೆ. ಇದು ಫಾಸ್ಟಾಗಿ ಆಗುವಂಥದ್ದು baby kuchchu ಅನ್ನೋದು ಫಾಸ್ಟಾಗಿ ಆಗುವಂಥ ಒಂದು ಮೆಥಡ baby ಕುಚ್ಚಲ್ಲಿ ನೋಡಿ ಈ ರೀತಿ. ಒಂದು, ಎರಡು, ಮೂರನೇದಕ್ಕೆ ನಾಟು.
ನಾಲ್ಕು ಆಯಿತು. ಇದಾದಮೇಲೆ ಈಗ ನಾನು ಪಿಂಕನ್ನು ಹಾಕ್ತೇನೆ. ನನ್ನ ಹತ್ರ ಪಿಂಕ್ ಪರ್ಪಲ್ ಈ ಥ್ರೆಡ್ ಅನ್ನೋದು ಸ್ವಲ್ಪನೇ ಇದ್ದದ್ದು ಫ್ರೆಂಡ್ಸು, ಆ ಕಲರ್ ನನಗೆ ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಗ್ರೀನನ್ನು ಜಾಸ್ತಿ ಮಾಡಿ ಪಿಂಕನ್ನು ಕಡಿಮೆ ಮಾಡ್ತೇನೆ. ನೋಡಿ ಈ ಥರ ನೋಡಬೇಕಾದ್ರೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇದು ಎದುರು ಸೈಡ್ ನೋಡಿ, ಜರಿ ಎದುರು ಸೈಡ್. ಇದು ಒಳಬದಿಯಲ್ಲಿ ನಮ್ಮ ಈ ನಾಟ್ಗಳು ಈ ರೀತಿ ಬರೋದು, ಒಳಬದಿಯಿಂದ ಬರಬೇಕು ಫ್ರೆಂಡ್ಸ್. ಫ್ರಂಟ್ ಎದುರು ಭಾಗದಲ್ಲಿ ನಮಗೆ ಈ ರೀತಿಯಾಗಿ ಬರಬೇಕು ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇನ್ನು ಇದನ್ನು ನೀವು ಈ ನಾಟನ್ನು ಸಹ ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇದನ್ನು ಹಿಡ್ಕೊಂಡು ಈ ರೀತಿಯಾಗಿ ಕುಚ್ಚನ್ನು ಈ ರೀತಿ ಬಂಚನ್ನು ಹಿಡ್ಕೊಂಡು ಈ ರೀತಿ ಗಂಟು ಕಟ್ಟುತ್ತಾರೆ. ಅದು ಸ್ವಲ್ಪ ಕಷ್ಟ ಫ್ರೆಂಡ್ಸ್, ಅದಕ್ಕೋಸ್ಕರ ಇದು ಈಸಿ ಮೆಥಡ್ ಇದು ನಿಮಗೆ ನಾಟ್ ಹಾಕೋದು. ಈ ಮೆಥಡನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಫಾಸ್ಟಾಗಿ ಆಗುತ್ತೆ ಫ್ರೆಂಡ್ಸ್ ಕುಚ್ಚು ಕಟ್ಟೋದು. ಇವಾಗ ಮತ್ತೆ ಪುನಃ ನಾನು ಪಿಂಕನ್ನು ತೆಗೆದುಕೊಂಡಿದ್ದೇನೆ ನೋಡಿ, ಪಿಂಕ್ ಈ ರೀತಿಯಾಗಿ. ಈ ಥರ ನೂಲನ್ನು ಸುತ್ತಕೊಳ್ಳೋದ್ರಿಂದ ನಿಮ್ಮ ನೂಲು ಕೂಡ ಜಾಸ್ತಿ ಏನು ವೇಸ್ಟ್ ಆಗೋದಿಲ್ಲ ಫ್ರೆಂಡ್ಸ್. ನೀವು ಬಾಕಿ ಮೆಥಡಲ್ಲಿ ನೀವು ಈಗ ಸ್ವಲ್ಪ ಸ್ವಲ್ಪನೇ ಸುತ್ತಿಕೊಂಡು ಹಾಕೋದ್ರ ಹಾಕೋದಾದರೆ ತುಂಬಾ ನೂಲು ವೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ನೂಲು ಯಾವುದು ತುಂಬ ವೇಸ್ಟ್ ಆಗೋದಿಲ್ಲ, ಸ್ವಲ್ಪದರಲ್ಲೇ ನಿಮಗೆ ವೇಸ್ಟ್ ಆಗುತ್ತೆ. ಈ ರೀತಿ ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ. ಇಲ್ಲಿ ಒಂದು ವೇಳೆ ಕುಚ್ಚು ನಿಮಗೆ ಉದ್ದ ಗಿಡ್ಡ ಇದೆ ಅಂತ ಆದರೆ ನೋಡಿ ಇಲ್ಲೇ ಕಟ್ ಮಾಡಿ ತೆಗೆದುಬಿಡಿ ಈ ರೀತಿಯಾಗಿ. ನೋಡಿ ಇದನ್ನು ಈ ರೀತಿ ಹಾಕ್ಕೊಂಡ್ರೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇವಾಗ ಇಲ್ಲಿ ಕೂಡ ಕಟ್ಟುತ್ತೇನೆ. ಇವಾಗ ಪಿಂಕಲ್ಲಿ ಕಟ್ಟುವ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ನಾನು ಕುಚ್ಚನ್ನು ಕಟ್ಟಿದೆ ಅಂತೇಳಿ. ಇದರದ್ದು ಇವಾಗ ನಾನು ಉಲ್ಟ ಮಾಡಿ ಯಾವ ರೀತಿ ಅಂತೇಳಿ ತೋರಿಸ್ತೇನೆ.
ನೋಡಿ ಯಾವ ರೀತಿ ಬಂದಿದೆ ಅನ್ನೋದನ್ನು ನೋಡಿ, ಈ ರೀತಿಯಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ, ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ಚೆಂದ ಬಂದಿದೆ ಅಂತೇಳಿ. ಇದರದ್ದು ಪೂರ್ತಿ ನಾನು ಹಾಕಿ ಆದಮೇಲೆ ಯಾವ ರೀತಿ ಬಂದಿದೆ ಅನ್ನೋದನ್ನು ತೋರಿಸ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾನು ಬೇಬಿ ಕುಚ್ಚನ್ನು ಹಾಕ್ತಾಯಿದ್ದೇನೆ ಅಂತ ಹೇಳಿ. ಈ ಮೆಥಡನ್ನು ನೀವು ಕೂಡ ಫಾಲೋ ಮಾಡಿದರೆ ನೀವು ಫಾಸ್ಟಾಗಿ ಒಂದು ಸಾರಿಗೆ ಮೂರು ಗಂಟೆ ಒಳಗಡೆ, ಮೂರು ಗಂಟೆ ಮಿನಿಮಮ್ ಆಗಿ ಹಿಡಿತದೆ. ಹೆಚ್ಚಾಗಿ ಫಾಸ್ಟ್ ಮಾಡುವವರಿಗೂ ಸಹ ಒಂದೆರಡು ಗಂಟೆ ಆದರೂ ಎರಡು ಮೂರು ಗಂಟೆ ಅಂತೂ ಬೇಕೇ ಬೇಕು. ಹಾಗಾಗಿ ಮೂರು ಗಂಟೆ ಒಳಗಡೆ ನಿಮಗೆ ಇದನ್ನು ಫಿನಿಷ್ ಮಾಡಲಿಕ್ಕೆ ಆಗ್ತದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾನು ಕುಚ್ಚನ್ನು ಕಟ್ಟಿದ್ದೇನೆ ನೋಡಿ, ಬೇಬಿ ಕುಚ್ಚನ್ನು ನೋಡಿ. ನಾಲ್ಕು ಮೂರು ನಾಲ್ಕು ಮೂರರಾಗಿ ಇಟ್ಟಿದ್ದೇನೆ. ಹೇಗೆ ಬೇಕು ಹಾಗೆ ಸಹ ಇಡ್ಬೋದು, ಎರಡು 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 ಇಡ್ಬೋದು, ಅಥವಾ ಎರಡು ಮೂರು ಇಡ್ಬೋದು, ಮೂರು ಮೂರು ಇಡ್ಬೋದು, ಯಾವ ಥರ ಬೇಕಾದರೂ ಇಟ್ಕೊಳ್ಬೋದು. ನೋಡಿ ನೋಡಿ ಯಾವ ಥರ ಬಂದಿದೆ ಅಂತ ನೋಡಿದ್ರಲ್ಲ.